ಎರಡು ಗಂಟೆ ಆಗ್ತೈತಿ. ರಾತ್ರಿ ಎಂಟೂವರೆಯಿಂದ ಹೋಗಿ ಹತ್ತು ಗಂಟೆ ಆಗ್ತೈತಿ. ಪ್ರತಿ ದಿವಸ ಕೊಟ್ರೇಶ್ವರಿಗೆ ತ್ರಿಕಾಲ ಪೂಜೆ, ಕ್ರಿಯಾ ಪೂಜೆ ಅಂತಂದು ಹೇಳ್ತಾರೆ. ಇಲ್ಲಿ ಕೊಟ್ರೇಶ್ವರ ನೋಡ್ಕೊಂಡು ಯಾಕಪ್ಪ ಅಂದ್ರೆ ವರ್ಷದ ಟಾರ್ಗೆಟ್ ಒಂದಿಂದಪ್ಪ ಅಂದ್ರೆ ಅನೇಕ ಕೈಂಕರ್ಯಗಳಿದಾವೆ. ಕಾರ್ತಿಕ ಮಾಸ ಆಗಲಿ, ರಥೋತ್ಸವ ಆಗಲಿ, ದಸರಾ ಉತ್ಸವ ಆಗಲಿ, ದೀಪಾವಳಿ ಇದಾಗಲಿ, ದೀಪ ಯುಗಾದಿ ಪಾಡ್ಯ ಆಗಲಿ, ವಿಶೇಷವಾಗಿ ಎಲ್ಲ ಕಾರ್ಯಕ್ರಮ ಅದಾವು. ಇಲ್ಲಿ ಹೇಳಕ್ಕಂದ್ರೆ ಅಷ್ಟಿಷ್ಟು ಒಂದು ಎರಡಲ್ಲ. ಆದ್ರೂ ಕೊಟ್ರೇಶ್ವರ ಪವಾಡಗಳು ಹೇಳ್ಬೇಕಪ್ಪ ಅಂದ್ರೆ ಈ ಜ ಈ ಜನ್ಮ ಸಾಲದು, ನಾನು ಹೇಳಕ್ಕಾಗಲ್ಲ. ಅಷ್ಟು ದೊಡ್ಡ ಪವಾಡಗಳು, ದೊಡ್ಡ ಮಹಿಮಾತ. ಕೊಟ್ರೇಶ್ವರ ಕೊಟ್ಟಂತ ವ್ಯಕ್ತಿ, ಕೊಟ್ರೇಶ್ವರ ಕೊಟ್ರೇಶ್ವರ ಅಲ್ಲ, ಕೊಟ್ಟು ಗುರುಬಸವೇಶ್ವರ ಅಂತ ಹೆಸರು. ಆದ್ರೆ ಬೇಕಂತ ಭಕ್ತರು ಕೊಟ್ಟು ಕೊಟ್ಟು ಅವ್ರು ಕೊಟ್ರೇಶ್ವರ ಆದ್ರು. ಆದ್ರೆ ಹೆಂಗ್ ನಡ್ಕಂತೀವೋ ಹಂಗೆ ಕೊಟ್ರೇಶ್ವರ ಅಂತ ಪಡ್ಕಂತೀವೋ ಅನ್ನೋದು ವಾಡಿಕೆ ಉಟ್ಬಿಟ್ಟೈತಿ. ಸಾಕಷ್ಟು ಮಂದಿ ಕ ಕ ರಥೋತ್ಸವಕ್ಕೆ ಅತಿ ಕಡಿಮೆ ಅಂದ್ರೆ ಆರು ಲಕ್ಷದಿಂದ ಏಳು ಲಕ್ಷವರೆಗೂ ರಥೋತ್ಸವ ಬರ್ತಾರೆ. ಯಾಕೆ ಬರ್ತಾರೆ? ತಮ್ಮ ಆಸೆ ಆಕಾಂಕ್ಷೆ ಈಡೇರಿಸುವೋಸ್ಕರ. ಎಲ್ಲ ಭಕ್ತರಿಗೂ ಕೊಟ್ರೇಶ್ವರ ಇದ್ದಾನೆ, ಬರ್ರಿ, ಪಾಲ್ಗೊಳ್ರಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಇನ್ನೂ ಹೆಚ್ಚಿನ ಮಟ್ಟದ ಹೇಳ್ಬೇಕಪ್ಪ ಅಂದ್ರೆ ಇವತ್ತಿನ ದಿವಸ ಕಾರ್ತಿಕೋತ್ಸವ, ತಮ್ಮ ಜೀವನದ ಒಂದು ಬೆಳಕು ಬರಲಿ ಅನ್ನೋದಕ್ಕೋಸ್ಕರ ನೀವು ಎಣ್ಣೆ ಹಾಕ್ತೀರಿ. ಎಣ್ಣೆ ಹಾಕಿದ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಅಲ್ಲಿ ಹಾಕ್ತಕ್ಕಂಥ ಪ್ಲಾಸ್ಟಿಕ್ ಆಗಲಿ, ಆ ಒಂದು ಬಾಟ್ಲಿ ಆಗಲಿ, ಏನಾಗಲಿ ತುಳಿದೇ ಇರ್ತಕ್ಕಂಥ ಜಾಗಕ್ಕೆ ಹಾಕ್ರಿ ಅಂತ ಹೇಳ್ತಾ ಇನ್ನೂ ಅನೇಕ ಪವಾಡಗಳಿದಾವೆ. ನಮ್ಮ ಗುರುಗಳಿದ್ದಾರೆ, ಶಿವ ಶಿವ ಶಂಕರ ಸ್ವಾಮಿಗಳು ಅಂತಂದೇಳಿ, ಅವ್ರ ಮಾರ್ಗದರ್ಶನ ನಾವು ಹೋಗ್ತಾ ಇದೀವಿ. ನಾವು ಸ್ವಾಮಿಗಳಾಗಿ ಒಂಬತ್ತು ವರ್ಷ. ಇನ್ನೂ ಅನೇಕ ಪವಾಡಗಳಿದ್ದಾವೆ. ಇನ್ನೂ ವಿಸ್ತಾರವಾಗಿ ಇನ್ನೊಂದು ಸರ್ತಿ ರಥೋತ್ಸವ ಬಂದಾಗ ವಿಸ್ತಾರವಾಗಿ ಹೇಳ್ತಾ ಇದ್ದೀನಿ.